ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಮಾನ್ಯತಾ ಮತ್ತು ರುಕ್ಕು ಇಬ್ಬರು ಕೂಡ ಅಂದ್ಕೊಂಡಾಗ ಆಗೇ ಬಿಡ್ತು. ಇಲ್ಲಿ ಚಾರು ವಿಧವೆ ಆದ್ಲು, ಜೊತೆಗೆ ರಾಮಾಚಾರಿ ತನ್ನ ಕೊನೆಯುಸಿರನ್ನು ಎಳೆದೇ ಬಿಟ್ರು. ಹಾಗಿದ್ರೆ ಅಲ್ಲಿ ಸತ್ತಿದ್ದು ರಾಮಾಚಾರ್ಯ ಅನ್ನೋ ಒಂದು ಯಕ್ಷ ಪ್ರಶ್ನೆಯ ಜೊತೆಗೆ ಇಲ್ಲಿ ಮನೆಗೆ ರಾಮಾಚಾರ್ಯ ಒಂದು ದೇಹ ಬಂದದ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಮತ್ತು ಚಾರು ಇಬ್ಬರ ಒಂದು ಒಳ್ಳೆತನನೇ ಇವತ್ತು ಅವ್ರಿಗೆ ಮುಳುವಾಗಿ ಹೋಯಿತು. ರಾಜಿನ ನಂಬಿ ಮನೆ ಕರ್ಕೊಂಡು ಬಂದರು. ಮುರಾರಿ ಹೇಳಿದ್ರು ಸಾಕಷ್ಟು ಬಾರಿ ಚಾರು ಮತ್ತು ಚಾರಿಗೆ, ಇಂಥವ್ರನ್ನೆಲ್ಲ ನಂಬೇಡಿ, ಖಂಡಿತ ಇವರು ಕೂಡ ಏನು ಪಿತೂರಿ ಮಾಡಿಕೊಂಡೇ ಬಂದಿರಬಹುದು ಅಂತ. ಆದರೆ ರಾಮಾಚಾರಿ ಚಾರು ಮಾತ್ರ ಆ ರಾಜಿ ಮೇಲೆ ನಂಬಿಕೆ ಇಟ್ರು. ಆದರೆ ಆ ನಂಬಿಕೆಗೆ ದ್ರೋಹ ಬಗ್ದಿತ್ತು ರಾಜಿ. ಇಲ್ಲಿ ರಾಮಾಚಾರಿಯನ್ನ ಡಾಕ್ಯುಮೆಂಟ್ ಸಿಗತ್ತೆ ಅಂತ ಹೇಳಿ ಆ ಒಂದು ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಬೆನ್ನಿಗೆ ಚೂರಿ ಹಾಕಿದ್ರು. ಇದರ ನಡುವೆ ರುಕ್ಕು ಕೂಡ ಅಲ್ಲಿ ಹೋಗಿದ್ರು. ರುಕ್ಕುನ ಫಾಲೋ ಮಾಡಿಕೊಂಡು ಕಿಟಿ ಕೂಡ ಹೋದರು. ಇದೆಲ್ಲದರ ನಡುವೆ ಚಾರುಗೆ ಏನೋ ಒಂದು ರೀತಿಯ ಆತಂಕ, ಕಳವಳ. ರಾಮಾಚಾರಿ ಕಿಟಿ ಇಬ್ರು ಕೂಡ ಹೋಗಿ ಬರ್ತೀನಿ ಅಂತ ಹೇಳೋ ಬದಲು ಹೋಗ್ತೀನಿ ಅಂದರು. ಮಾವ ಕಟ್ಟಿದಂಥ ರಕ್ಷೆ ಅಂತ ಇದ್ದಂಥ ದೇವರ ಕಾಯಿ ಕೆಳಗೆ ಬಿತ್ತು. ಇದೆಲ್ಲವನ್ನ ಕೂಡ ನೋಡಿ ಗಾಬರಿ ಆದಂಥ ಚಾರು ಒಂದು ಕೆಟ್ಟ ಕನಸನ್ನೇ ಕಂಡುಬಿಟ್ಲು. ಅವಳ ಕನಸು ಒಂದು ರೀತಿಯಲ್ಲಿ ನಿಜ ಅಂತಾನೆ ಹೇಳ್ಬೋದು. ಯಾಕಂದರೆ ಅವರ ಅಮ್ಮ ನವದೀಪ್, ರಾಜಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿ ಅವನ ಕಥೆಯನ್ನು ಮುಗಿಸೋ ರೀತಿ ಇಲ್ಲಿ ಚಾರುಗೆ ಕನಸು ಬಿದ್ದಿತ್ತು. ಆದರೆ ಒಂದು ಕ್ಷಣ ಅದು ಕನಸು ಅಂತ ಹೇಳಿ ಜಾನಕಿ ಅಮ್ಮ ಚಾರುಗೆ ಸಮಾಧಾನ ಮಾಡಿದರು. ಆದರೆ ಚಾರು ಏನಾಗ್ತಾ ಇದೆಯೋ ಅದೇ ಜಾನಕಿ ಅಮ್ಮಂಗೂ ಕೂಡ ಆಗ್ತದೆ. ಏನೋ ಒಂದು ರೀತಿ ಕಳವಳ, ಆತಂಕ, ತಳಮಳ. ಹಾಗಾಗಿ ಅವರು ಪಾನಕನ ಕೂಡ ಮಾಡ್ಕೊಂಡು ಕುಡಿತಾರೆ, ಚಾರುಗೂ ಕೂಡ ಕೊಡ್ತಾರೆ. ಆದರೂ ಕೂಡ ಅದು ನಿಲ್ತಾನೆ ಇಲ್ಲ. ಇದೆಲ್ಲದರ ನಡುವೆ ಚಾರುವಿನ ಕನಸು ಇಲ್ಲಿ ನನಸಾಗಿದೆ. ಇಲ್ಲಿ ರಾಮಾಚಾರಿ ನಿಜವಾಗ್ಲೂ ಕೆಡ್ಡಾಗೆ ಬಿದ್ದಿದ್ದಾರೆ. ರಾಜಿ ಆ ಒಂದು ಫ್ಯಾಕ್ಟ್ರಿಗೆ ಕರ್ಕೊಂಡು ಹೋಗಿದ್ದೆ ನಿಜವಾಗ್ಲೂ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ. ನವದೀಪ್, ಮಾನ್ಯತಾ ಎಲ್ಲರೂ ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡಿದೆ. ಇಲ್ಲಿ ರಾಮಾಚಾರಿ ಅವರಿಂದ ಹೊಡೆದು ಎಸ್ಕೇಪ್ ಆಗ್ತಾರೆ. ಎಸ್ಕೇಪ್ ಆಗಿದೆ ರೌಡಿಗಳನ್ನ ಬಿಟ್ಟು ರಾಮಾಚಾರಿಯನ್ನ ತಡ್ಕಾಡೋದಕ್ಕೆ ನವದೀಪ್ ಹೇಳ್ತಾರೆ. ರೌಡಿಗಳು ಹೊರಗಡೆ ಬರ್ತಿದ್ದಾಗೆ ರಾಮಾಚಾರಿ ಒಳಗಡೆ ಬರ್ತಿರೋದನ್ನ ನೋಡಿದ್ದೆ ಇಲ್ಲೇ ಇದ್ದಾನೆ, ಹಿಡ್ದಾಕ್ರು ಅಂತ ಹೇಳ್ತಾರೆ. ಅಲ್ಲಿ ರಾಮಾಚಾರಿ ಮತ್ತೆ ಫೈಟ್ ಬ್ಯಾಕ್ ಮಾಡ್ತಾರೆ. ಆದರೆ ಇಲ್ಲಿ ರಾಮಾಚಾರಿಗೆ ಹಿಂದೆಯಿಂದ ರೌಡಿಗಳು ತಲೆಗೆ ಹೊಡೆದು ಬಿಡ್ತಾರೆ. ಹಾಗಾಗಿ ರಾಮಾಚಾರಿ ಕುಸ್ತು ಹೋಗ್ಬಿಡ್ತಾನೆ. ತದನಂತರ ಇಲ್ಲಿ ರಾಮಾಚಾರಿನ ಕರ್ಕೊಂಡು ಬಂದು ಕಟ್ಟಾಕ್ತಾರೆ. ಮಾನ್ಯತಾ ಮತ್ತು ನವದೀಪ್ ಇದನ್ನೆಲ್ಲ ನಾವೇ ಸೇರಿಕೊಂಡು ಪ್ಲ್ಯಾನ್ ಮಾಡಿದ್ದು. ಮಾನ್ಯತಾ ಮೇಡಮ್ ಮಗಳಿಗೆ ನನ್ನ ಮಗನ ಕೊಟ್ಟು ಮದುವೆ ಮಾಡ್ತೀನಿ ನೀನು ಸತ್ತ ಮೇಲೆ ಅಂತ ನವದೀಪ್ ಹೇಳ್ತಾರೆ. ಇದರ ನಡುವೆ ರಾಜಿ ಕುತಂತ್ರ ಬಯಲಾಗತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿಗೆ ಸ್ಪೆಷಲ್ ಗೆಸ್ಟ್ ಆಗಿ ಎಂಟ್ರಿ ಕೊಡೋದು ರುಕ್ಕು. ರುಕ್ಕುನ ನೋಡಿದೆ ನಿಜವಾಗ್ಲೂ ರಾಮಾಚಾರಿಗೆ ಗಾಬರಿ ಆಗ್ತದೆ. ಗಾಬರಿ ಆಗ್ತಿದ್ಯಾ ರಾಮಾಚಾರಿ? ನಿನ್ನ ಮೇಲೆ ನನಗೆ ಯಾವುದೇ ರೀತಿ ಸಿಟ್ಟಿಲ್ಲ. ಹೌದು, ನಾನು ಮತ್ತೆ ಕಿಟ್ಟಿ ಒಂದಾಗುವುದಕ್ಕೆ ನೀನೇ ಕಾರಣ ಇರ್ಬೋದು, ಆದರೆ ನಿನ್ನ ಹೆಂಡತಿಯಿಂದ ನಂಗೆ ತುಂಬಾ ಅನ್ಯಾಯ ಆಗಿದೆ, ಅದಕ್ಕೆ ನಾನು ಸೇರ್ ತೀರಿಸ್ಕೋಬೇಕು ಅಂತಾನೆ ಮಾನ್ಯತಾ ಮೇಡಮ್ ಜೊತೆ ಸೇರ್ಕೊಂಡಿದ್ದು. ನಿನ್ನ ಜೀವ ನಿನ್ನ ಹೆಂಡತಿ, ಹಾಗೆ ನಿನ್ನ ಹೆಂಡತಿ ಜೀವ ನೀನು ಅಂದಮೇಲೆ ಅವಳಿಗೆ ತೊಂದರೆ ಕೊಡೋಗಿಂತ ನಿನ್ನ ಕಥೆಯನ್ನು ಮುಗಿಸಿದ್ರೆ ಅವಳು ವಿಧವೆ ಆಗ್ತಾಳಲ್ವ, ಸಂಕಟ ಅನುಭವಿಸ್ತಾಳಲ್ವ ಅಂತ ಹೇಳಿ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡ್ತಾಳೆ. ತದನಂತರ ಮಾನ್ಯತಾ, ನವದೀಪ್ ಎಲ್ಲ ಕೂಡ ಸೇರಿಕೊಂಡು ಅಟ್ಯಾಕ್ ಮಾಡ್ತಾರೆ. ಕೊನೆಗೂ ರಾಮಾಚಾರಿ ದುಪ್ಪನೆ ಕೆಳಗಡೆ ಬಿದ್ದೆ ಹೋಗ್ಬಿಡ್ತಾನೆ. ನಂತರ ಅವನನ್ನು ಕರ್ಕೊಂಡು ಎಳ್ಕೊಂಡೋಗಿ ಯಾವುದಾದ್ರೂ ಬೀದಿಲಿ ಬಿಸಾಕಿ ಅಂತ ನವದೀಪ್ ಹೇಳ್ತಾರೆ. ನಂತರ ಇಲ್ಲಿ ಮಾನ್ಯತಾ ಮತ್ತು ರುಕ್ಕು ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದದೆ ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ. ಆದರೂ ಕೂಡ ರುಕ್ಕು ಏನೋ ಒಂದು ರೀತಿ ಆತಂಕ, ಏನಪ್ಪಾ ಇದು, ನಿಜವಾಗ್ಲೂ ರಾಮಾಚಾರಿ ಕತ್ತಿಯನ್ನು ಮುಗಿಸ್ಬಿಟ್ವಾ, ಇದನ್ನ ನಂಬೇಕಾ ಬಿಡಬೇಕಾ ಅಂತ. ಆದರೆ ಮಾನ್ಯತಾ ಮಾತ್ರ ಏನಿದು ರುಕ್ಕು ಖುಷಿ ಪಡುವ ಸಮಯದಲ್ಲಿ ಈ ರೀತಿ ಎಲ್ಲ ಗಾಬರಿ ಆಗಿದೆಯಲ್ಲ, ನಿಜವಾಗ್ಲೂ ರಾಮಾಚಾರಿ ಕತೆ ಮುಕ್ತಾಯ ಆಗಿದೆ, ನಾವು ಅದನ್ನು ಸಂಭ್ರಮಿಸಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ತದನಂತರ ಅತ್ತ ಕಡೆ ರೋಡಲ್ಲಿ ಬಿದ್ದಿರ್ತಕ್ಕಂಥ ರಾಮಾಚಾರಿನ ನೋಡಿದ್ದೆ ಅಗ್ರಹಾರದ ಒಬ್ಬ ವ್ಯಕ್ತಿ ಮನೆಗೆ ಕಾಲ್ ಮಾಡ್ತಿದ್ದಾರೆ. ಆ ಕಡೆ ದೀಪ ಕೂಡ ಹಾರು ಹೋಗಿತ್ತು. ಆ ಒಂದು ಆತಂಕ ಜಾನಕಿ ಅಮ್ಮಂಗಿತ್ತು. ಅದರ ನಡುವೆ ಅಗ್ರಹಾರದ ವ್ಯಕ್ತಿ ಕಾಲ್ ಮಾಡಿದ, ಇಲ್ಲಿ ರಾಮಾಚಾರಿ ರೋಡಲ್ಲಿ ಬಿದ್ದಿದ್ದಾನೆ, ನಿಜವಾಗ್ಲೂ ಅವನು ಸತ್ತು ಹೋಗಿದ್ದಾನೆ ಅಂತಾರೆ. ಅದನ್ನ ನಂಬುವುದು ಅಸಾಧ್ಯವಾಗುತ್ತೆ. ಮುರಾರಿ ಹೋಗಿ ನೋಡ್ ಬರ್ತೀನಿ ಅಂತ ಹೋಗ್ತಾರೆ. ಅವರು ಕೂಡ ಹೋಗಿದ್ದೆ ಸತ್ಯ ಗೋಚರವಾಗುತ್ತೆ. ರಾಮಾಚಾರಿ ಬೀದಿಲಿ ಸತ್ತು ಬಿದ್ದಿರ್ತಾರೆ. ಅದನ್ನ ನೋಡಿದ್ದೆ ಕಣ್ಣೀರು ಹಾಕೊಂಡು ಜಾನಕಿ ಅಮ್ಮಂಗೆ ಕಾಲ್ ಮಾಡಿ ರಾಮಾಚಾರಿ ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ ಅಂತ ಹೇಳಿ ಕಣ್ಣೀರು ಹಾಕೊಂಡು ಅಳ್ತಾರೆ, ಕುಸ್ತು ಹೋಗ್ಬಿಡ್ತಾರೆ. ಜಾನಕಿ ಅಮ್ಮ ಅಜ್ಜಿ ಇಬ್ರು ಕೂಡ ಗೋಳಾಟ ಆಡ್ತಾ ಇದ್ರೆ ಗೋಳಾ ಗೋಳಾಡ್ತಾ ಇದ್ರೆ ಅತ್ತ ಕಡೆ ಚಾರು ನನ್ನ ಗಂಡ ಬರ್ತಾನೆ ಅಂತ ಹೂ ಕಿತ್ಕೊಂಡು ತಲೆ ತುಂಬ ಹೂ ಮುಟ್ಕೊಂಡಿದ್ದಾಳೆ, ಬಳೆ ಕೈಗೆ ಹಸಿರು ಗಾಜಿನ ಬಳೆಗಳನ್ನ ಹಾಕೊಂಡಿದ್ದಾಳೆ. ಅದನ್ನೆಲ್ಲಾನು ಕೂಡ ನೋಡಿದ್ದೆ ಜಾನಕಿ ಅಮ್ಮ ಅಜ್ಜಿ ಗಾಬರಿ ಆಗ್ಬಿಡ್ತಾರೆ. ಏನದಲ್ಲಮ್ಮ ಚಾರು ಅಂದಾಗ ರಾಮಾಚಾರಿಗೆ ನಾನು ಮುತ್ತೈದೆಯಾಗಿರೋದನ್ನು ನೋಡೋದಕ್ಕೆ ಅಂತ ಇಷ್ಟ. ಇವತ್ತು ಅವನಿಗೆ ನಾನು ಈ ರೀತಿ ಅವನ ಕಣ್ಮುಂದೆ ಹೋಗಿ ಅವನಿಗೆ ಊಟ ತಿನ್ನಿಸೋದೇ ನಾನು ಅವನಿಗೆ ಕೊಡೋ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳ್ತಾಳೆ ಚಾರು. ಜೊತೆಗೆ ಚಾರು ಯಾ ಚಾರಿ ಯಾವಾಗ ಬರ್ತಾನಮ್ಮ ಅಂತ ಹೇಳಿದಾಗ ಕಾಲ್ ಮಾಡಿದ್ದ ಮಗಳೇ ಬಂದ್ಬಿಡ್ತಾನಂತೆ, ಇನ್ನೂ ಸ್ವಲ್ಪ ಕೆಲಸ ಇದೆಯಂತೆ ಅಂತ ಹೇಳ್ತಾರೆ. ಯಾವುದೇ ರೀತಿಲೂ ಕೂಡ ಚಾರುಗೆ ಆ ವಿಷಯವನ್ನು ಬಿಟ್ಕೊಡೋದಿಲ್ಲ. ನಂತರ ಇತ್ತ ಕಡೆ ಡಾಕ್ಟರ್ ಕೂಡ ಬಂದು ರಾಮಾಚಾರಿ ತೀರು ಹೋಗಿದ್ದಾನೆ ಅನ್ನೋದನ್ನು ಕನ್ಫರ್ಮ್ ಮಾಡ್ತಾರೆ. ನಂತರ ಇಲ್ಲಿ ಮುರಾರಿ ಮತ್ತೆ ಜಾನಕಿ ಅಮ್ಮಂಗೆ ಕಾಲ್ ಮಾಡ್ತಾರೆ. Because post mortem ಮಾಡಿ ಕೊಡ್ತಾರಂತೆ ರಾಮಾಚಾರಿ ದೇಹನ, ನಮ್ಮನ್ನು ಬಿಟ್ಟು ಹೋಗ್ಬಿಟ್ಟ ಅಮ್ಮ, ನಿಜವಾಗ್ಲೂ ಯಾವಾಗಲೂ ನಾನು ಮಾತಾಡಿಸ್ದೇ ಇದ್ರೂ ಕೂಡ ಮಾತಾಡ್ಸು ಅಂತ ಬಂದು ಕನ್ವಿನ್ಸ್ ಮಾಡ್ತಿದ್ದ, ಆದರೆ ಇವತ್ತು ಮಾತಾಡ್ದಿರೋ ಲೋಕಕ್ಕೆ ಹೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ಮುರಾರಿ ಕಣ್ಣೀರ ಹಾಕ್ತಾರೆ. ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ದಿರೋ ಜಾನಕಿ ಅಮ್ಮ ತಲೆ ತಲೆ ಚಚ್ಕೊಂಡಿದ್ದಾರೆ. ಈ ಕಡೆ ಎಲ್ರಿಗೂ ಕೂಡ ವಿಷಯ ತಿಳಿಸ್ಬಿಡಿ ಅಂತ ಮುರಾರಿ ಕೂಡ ಹೇಳಿದ್ದೆ. ಈ ಕಡೆ ಜಾನಕಿ ಅಮ್ಮ ಸಂಬಂಧಿಕರಿಗೆ ವಿಷಯ ತಿಳಿಸ್ತಾರೆ. ಜೊತೆಗೆ ಇಲ್ಲಿ ನಾರಾಯಣಾಚಾರ್ಯಗಳಿಗೂ ಕೂಡ ವಿಷಯವನ್ನ ತಿಳಿಸಿ ರಾಮಾಚಾರಿ ಸತ್ತಿದ್ದಾನೆ ಅಂತ ಹೇಳುವುದಿಲ್ಲ, ಆದಷ್ಟು ಬೇಗ ಬನ್ನಿ ಅಂತ ಹೇಳ್ತಾರೆ. ಇತ್ತ ಕಡೆ ರಾಮಾಚಾರಿಯ ಮಗು ಆದಾಗ ನಾಮಕರಣ ಕರಿಬೇಕು ಅಂತ ಎಲ್ಲರೂ ಆಸೆ ಪಟ್ಟಿದ್ದೆ. ಆದರೆ ರಾಮಾಚಾರಿ ಇಂಥ ಒಂದು ಪರಿಸ್ಥಿತಿ ಕರಿತೀನಿ ಅನ್ಕೊಂಡಿರ್ಲಿಲ್ಲ. ಇವತ್ತು ನನ್ನ ಮಗನ ಹುಟ್ಟುಹಬ್ಬ ಹಬ್ಬ ಆಗತ್ತೆ ಮನೆಯಲ್ಲಿ ಅನ್ಕೊಂಡಿದ್ದೆ, ಇಂಥ ಸೂತಕದ ಛಾಯೆ ಕಾಣಿಸುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಅಂತ ಜಾನಕಿಯಮ್ಮ ಕಣ್ಣೀರು ಹಾಕ್ತಿದ್ದಾರೆ. ಇತ್ತ ಕಡೆ ಚಾರು, ನನ್ನ ಗಂಡ ಇನ್ನೂ ಕೂಡ ಬರ್ಲಿಲ್ವಲ್ಲ, ಏನದು ಈ ರೀತಿ ಮಾಡೋದು ಎಷ್ಟು ಸರಿ ಅನ್ಕೊಂಡಿದ್ದೆ, ಇಲ್ಲೇ ಮಲ್ಕೊಂಡಿರ್ತೀನಿ, ರಾಮಾಚಾರಿ ಬಂದಾಗ ಎಬ್ಸಿ ಅಂತ ಅಲ್ಲೇ ಕುತ್ಕೂತಿದ್ದಾಳೆ. ಬೇಡ ಅಮ್ಮ, ಥಂಡಿ ಆಗತ್ತೆ, ಹೋಗಿ ಮಲ್ಕೋ, ನಾನು ಎಬ್ಬಿಸ್ತೀನಿ ಅಂತ ಜಾನಕಿ ಅಮ್ಮ ಹೇಳ್ತಾರೆ. ಹಾಗಾಗಿ ಇಲ್ಲಿ ಚಾರು ಕೂಡ ರೂಮಲ್ಲಿ ಹೋಗಿ ಮಲ್ಕೊಂಡೆ. ಆ ಕಡೆ ಮಾನ್ಯತಾ ಮತ್ತೆ ರುಕ್ಕುಗೆ ಅಲ್ಲಿ ರಾಮಾಚಾರಿ ದೇಹ ದಫನ್ ಆಗ್ತದೆ ಅಂದಮೇಲೆ ಪೋಸ್ಟ್ ಮಾರ್ಟಮ್ ಆಗುತ್ತೆ. ಆ ನಂತರ ಸುಮ್ಮನೆ ಅನ್ ರಾಮಾಚಾರಿ ಸತ್ತದಾನೆ ಅನ್ಕೋತಾರೆ, ಹೇಗೆ ಸತ್ತ ಏನು ಸತ್ತ ಅಂತ ಅನ್ಕೊಂಡಾಗ ರಾಜಿನ ಕೂಡ ಕಂಡು ಹಿಡ್ದಿದ್ದ ನವದೀಪ್ ಮತ್ತೆ ನಿಮ್ಮನ್ನ ಕೂಡ ಹಿಡ್ದು ಹಾಕ್ತಾರೆ ಅಂತ ಹೇಳಿ ಮಾನ್ಯತಾ ಮತ್ತೆ ರುಕ್ಕುಗೆ ಹೆದರಿಸ್ಬಿಡ್ತಾರೆ. ಹಾಗಾಗಿ ಮಾನ್ಯತಾ ನವದೀಪ್ಗೆ ಕಾಲ್ ಮಾಡ್ತಾರೆ. ಈ ರೀತಿ ಆದರೆ ಏನು ಮಾಡುದು ಅಂದಾಗ ರೀತಿ ಏನೂ ಆಗಲ್ಲ, ಪೊಲೀಸ್ ಅವ್ರನ್ನ ಹಾಗೆ ಡಾಕ್ಟರ್ ಎಲ್ಲರನ್ನ ಕೂಡ ಕೊಂಡ್ಕೊಂಡಿದ್ದೀನಿ, ಒಂದು ರೋಡ್ ಆಕ್ಸಿಡೆಂಟಲ್ಲಿ ಸತ್ತ ಅನ್ನೋ ಹಾಗೆ ರಿಪೋರ್ಟ್ ಬರುತ್ತೆ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ನವದೀಪ್ ಧೈರ್ಯವನ್ನ ಹೇಳ್ತಾರೆ. ಇದೆಲ್ಲದರ ನಡುವೆ ಜಾನಕಿ ಅಮ್ಮ ರುಕ್ಕುಗೆ ಕಾಲ್ ಮಾಡಿದ್ದೆ, ಇಲ್ಲಿ ರಾಮಾಚಾರಿ ತೀರು ಹೋಗಿದ್ದಾನೆ ಅಂತ ಹೇಳಿದಾಗ ಇಲ್ಲಿ ನಾಟಕ ಮಾಡಿದ್ದೆ, ನಾನು ಕೂಡ ಬರ್ತೀನಿ ಅತ್ತೆ ಅಂತ ರುಕ್ಕು ಹೇಳಿ ಡ್ಯಾನ್ಸ್ ಮಾಡ್ತಿದ್ದಾರೆ, ಕೊನೆಗೂ ನನ್ನ ಶತ್ರು ತೀರು ಹೋದ್ರು ಅಂತ. ತದನಂತರ ಇಲ್ಲಿ ಚಾರು ಬೆಳಗ್ಗೆ ಆಗ್ತಿದ್ದಾಗೆ ಏನಿದು ರಾಮಾಚಾರಿಯಲ್ಲಿ ನನ್ನ ಎಬ್ಬಿಸ್ಲೇ ಇಲ್ವಲ್ಲ ನೀವು ಅಂತ ಕೇಳ್ತಿದ್ದಾಳೆ. ಈ ಕಡೆ ಜಾನಕಿ ಅಮ್ಮ ಮತ್ತೆ ಅಜ್ಜಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ರಾಮಾಚಾರಿ ಇನ್ನೂ ಕೂಡ ಬಂದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಪೋಸ್ಟ್ ಮಾರ್ಟಮ್ ಆಗಿದೆ. ಮುರಾರಿ ರಾಮಾಚಾರಿ ದೇಹನ ತಗೊಂಡು ಮನೆಗೆ ಬಂದೇ ಬಿಡ್ತಾರೆ. ಅಷ್ಟರಲ್ಲಿ ನಾರಾಯಣಾಚಾರ್ ಕೂಡ ಬಂದಿದ್ದಾರೆ. ಮಗನ ಈ ಪರಿಸ್ಥಿತಿ ನೋಡಿ ಕಣ್ಣೀರು ಹಾಕಿ ಗೋಳಾಡ್ತಿದ್ದಾರೆ ಅಜ್ಜಿ, ಜಾನಕಿ ಅಮ್ಮ ಎಲ್ಲರೂ ಕೂಡ. ಅಷ್ಟರಲ್ಲಿ ಚಾರು ರೆಡಿ ಆಗುತ್ತೆ, ಬರ್ತಾಳೆ. ರುಕ್ಕು ಬಂದಿದ್ದೆ, ನಾಟಕ ಮಾಡ್ತಿದ್ದಾಳೆ. ಚಾರು ಬಿಟ್ಟು ಹೋಗ್ಬಿಟ್ರು ನಿನ್ನ ಗಂಡ, ನಿಜವಾಗ್ಲೂ ಇದನ್ನು ಸಹಿಸ್ಕೊಳ್ಳೋದು ನಿನಗೆ ಎಷ್ಟು ಕಷ್ಟ ಅಂತ ಗೊತ್ತು ಅಂತಿದ್ರೆ ರಾಮಾಚಾರಿ ದೇಹ ನೋಡಿ ಕಣ್ಣೀರು ಹಾಕಿ ಗೋಳಾಡ್ತಿದ್ದಾಳೆ, ಚೀರಾಡ್ತಿದ್ದಾಳೆ ಚಾರು. ಹಾಗಿದ್ರೆ ನಿಜ ಅಲ್ಲಿ ಸತ್ತಿರೋದು ರಾಮಾಚಾರಿನ? ಖಂಡಿತ ಇಲ್ಲ. ಅಲ್ಲಿ ಸತ್ತಿರೋದು ರಾಮಾಚಾರಿ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ರಾಮಾಚಾರಿ ಆ ಒಂದು ಫ್ಯಾಕ್ಟ್ರಿಯಿಂದ ಓಡ್ ಹೋಗಿದ್ದು, ಆದ್ರೆ ರೌಡಿಗಳು ರಾಮಾಚಾರಿ ಒಳಗಡೆ ಹೋಗ್ಬೇಕಾದ್ರೆ ಇಟ್ಕೊಂಡಿದ್ದು. ಅಲ್ಲೇ ಗೊತ್ತಾಗತ್ತೆ ಅಲ್ಲಿ ಕಿಟ್ಟಿ ಒಳಗಡೆ ಬರ್ತಾ ಇದ್ರು, ಆ ಟೈಮಲ್ಲಿ ಅವರು ಇಟ್ಕೊಂಡ್ರು ಅಂತ. ಜೊತೆಗೆ ಇಲ್ಲಿ ರುಕ್ಕು ಕಿಟ್ಟಿ ಮೇಲೆ ಅಟ್ಯಾಕ್ ಮಾಡ್ ರಾಮಾಚಾರಿ ಮೇಲೆ ಅಟ್ಯಾಕ್ ಮಾಡ್ಬೇಕಿದ್ರೆ ಬಾಯಲ್ಲಿ ಬಟ್ಟೆ ಇತ್ತು, ಅದರಿಂದಾಗಿ ಗೊತ್ತಾಗತ್ತೆ ಇಲ್ಲಿ ಏನಾದ್ರೂ ಬಾಯಲ್ಲಿ ಬಟ್ಟೆ ಇಲ್ಲ ಅಂತಿದ್ರೆ ತನ್ನ ಕಿಟ್ಟಿ ಅನ್ನೋದನ್ನ ರುಕ್ಕು ಮುಂದೆ ಹೇಳ್ತಾ ಇದ್ರು. ಹಾಗಾಗೇನೆ ಇದನ್ನ ತಿಳಿಸ್ಬಾರ್ದು ಅನ್ನೋ ಕಾರಣಕ್ಕೆ ಆ ರೀತಿ ಮಾಡಿದ್ದಾರೆ ಅನ್ಸುತ್ತೆ. ಒಟ್ನಲ್ಲಿ ಅಲ್ಲಿ ಸತ್ತಿರೋದು ರಾಮಾಚಾರಿ ಅಲ್ಲ, ರುಕ್ಕು ತನ್ನ ಕೈಯಾರೆ ತನ್ನ ಗಂಡನ ಸಾವಿಗೆ ಕಾರಣ ಆಗ್ತಾಳೆ. ಅಲ್ಲಿ ವಿಧವೆ ಆಗಿದ್ದು ಚಾರು ಅಲ್ಲ, ರುಕ್ಕು. ಹಾಗಿದ್ರೆ ಅಲ್ಲಿಗೆ ರಾಮಾಚಾರಿ ಎಂಟ್ರಿ ಎಂಟ್ರಿ ಕೊಡ್ತಾರ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.